ಯಾರ್ದು ಅಕೌಂಟ್ ಡಿಫ್ರೀಸ್ ಮಾಡಿ? ಅಕ್ಯೂಸ್ಡ್ ನಂಬರ್ 1 ಇದಾರ ಇಲ್ಲಿ? ಡಿಫ್ರೀಸ್ ಯಾರು ರಿಸೀವ್ ಮಾಡ್ಕೊಂಡಿದ್ದಾರೆ?
ಬ್ಯಾಂಕಿಗೆ ಮೇಲ್ ಹಾಕಿದ್ವಿ ಸ್ವಾಮಿ.
ನೀವು ಫ್ರೀಸ್ ಮಾಡ್ಬೇಕಾದ್ರೆ ಫಾಲೋ ಅಪ್ ಮಾಡಿ ಫ್ರೀಸ್ ಮಾಡ್ತೀರಲ್ಲ, ಅದನ್ನ ಡಿಫ್ರೀಸ್ ಮಾಡ್ಬೇಕಾದ್ರೆ ಫಾಲೋ ಅಪ್ ಮಾಡಕ್ಕಾಗಲ್ವಾ? ಕೋರ್ಟ್ ಆರ್ಡರ್ ಇದೆ ಅಂತ.
ಡಿಪ್ರೀಸ್ ಆಗಿದೆ ಸ್ವಾಮಿ.
ಆಗಿದ್ಯಾ?
ರಮ್ಯಾ ಅವ್ರದ್ದು ಅಕೌಂಟ್ ಡಿಪ್ರೀಸ್ ಆಗಿದೆ ಸ್ವಾಮಿ.
ಯಾರ್ದು?
ರಮ್ಯಾ ಅಂತ ಹೇಳಿ.
ಯಾರ್ದು ಅಕೌಂಟ್ ರೀ? ಪೆಟಿಷನರ್ಸ್ ಯಾರಿಲ್ಲಿ? 2, 3, 3, 4 and 7 ಇವ್ರ ಅಕೌಂಟ್ ಯಾಕೆ ಡಿಫ್ರೀಸ್ ಆಗಿಲ್ಲ?
ನಮ್ಗೆ ಆದೇಶ ಬಂದಿಲ್ಲ.
ಯಾರ ಆದೇಶ ಬಂದಿಲ್ಲ?
ಅಲ್ಲ, ಕಮ್ಯುನಿಕೇಟ್ ಆಗಿಲ್ಲ ಸ್ವಾಮಿ ನಮಗೆ.
ಯಾವ ಕಮ್ಯುನಿಕೇಟ್ ಆಗ್ಬೇಕು? ಇಲ್ಲಿ ಯಾರು ಪೆಟಿಷನರ್ ಇದ್ದಾರೆ ಅವ್ರದ್ದು ಅಕೌಂಟ್ ಡಿಫ್ರೀಸ್ ಮಾಡಕ್ ಹೇಳಿದ್ ನಾನು. Don't try to act smart.
We have communicated on 12/12/24.
Petitioner 3 Shankaregowda, Abhilash, Ravishankar, ಈ ಮೂರ್ ಜನದ ಅಕೌಂಟ್ ಫ್ರೀಸ್ ಮಾಡಿದ್ರೆ ಡಿಫ್ರೀಸ್ ಮಾಡಿ ಅಂತ ಮೂರ್ ಡೈರೆಕ್ಷನ್ ಕೊಟ್ಟಿದ್ದೀನಿ. 26/11/2024 ಫಸ್ಟ್ ಆರ್ಡರ್ ಆಯ್ತಾ? ಆಮೇಲೆ ನೀವು ಕಮ್ಯುನಿಕೇಟ್ ಮಾಡಿಲ್ವಾ ಅವ್ರಿಗೆ ಪ್ರವೀಣ್? ಇವಾಗ ನೀವು ಕಮ್ಯುನಿಕೇಟ್ ಮಾಡಿಲ್ವಾ? ಆಮೇಲೆ ಮತ್ತೆ 12/12, ಆಮೇಲೆ 30/1/2025, ಮೂರ್ ಸರಿ ಮಾಡಿದ್ರು ಮಾಡದೇ ಇದ್ದಕ್ಕೆ ನಿಮ್ಗೆ ಬರಕ್ ಹೇಳಿದೆ.
31ಕ್ಕೆ ಮಾಡಿದ್ದಕ್ಕೆ ಕೋರ್ಟ್ ಬ್ಯಾಂಕಿಗೆ ರಿಸೀವ್ ಮಾಡ್ಕೊಂಡಿದ್ದಾರೆ ಸ್ವಾಮಿ.
ಏನ್ ಮಾಡಿದ್ದೀರಾ ಈಗ ಅದು? ಯಾರ್ದು ಅಕೌಂಟ್ ಡಿಫ್ರೀಸ್ ಮಾಡಿ? ಅಕ್ಯೂಸ್ಡ್ ನಂಬರ್ 1 ಇದಾರ ಇಲ್ಲಿ? ಡಿಫ್ರೀಸ್ ಯಾರ್ದು ಹೇಳಿದ್ ನಾನು?
31ಕ್ಕೆ ಒಂದು ಆದೇಶ ಬಂದಿದೆ ಸ್ವಾಮಿ.
ಹೌದು, 31ಕ್ಕೆ ಯಾರು ಪೆಟಿಷನರ್ ಯಾರಿದ್ರೆ ಅವ್ರದ್ದು. If you can't obey the orders of the court, will make you obey.
ಆ ಥರ ಇಲ್ಲ sir.
I will direct the DG and IG to hold an inquiry on this. There are 3 directions issued and you don't do it and you do somebody else's defreezing.
Communication ಆಗಿಲ್ಲ ಸ್ವಾಮಿ, ಪ್ರಾಮಿಸ್.
We have communicated and
ಇಲ್ಲ,
ಅಲ್ಲಿ ಕಮ್ಯುನಿಕೇಶನ್ ಬಂದಿಲ್ಲ ಅಂತೀರಾ? Government, the additional SPP says communication has gone.
ನನ್ನ ಹತ್ರ ಬಂದಿಲ್ಲ ಸ್ವಾಮಿ. ನನ್ನ ವಾಟ್ಸಪ್ ಅಲ್ಲಿ ಅವ್ರೇನು ಕಳಿಸಿದ್ರು
ಅದ್ಯಾಕೆ ಡಿಫ್ರೀಸ್ ಮಾಡಿದ್ರಿ ರಮ್ಯಾ ಅದು?
ಅದು ಬಂದಿತ್ತು ಸ್ವಾಮಿ, ಲೆಟರ್ ಬಂದಿತ್ತು.
ಹಾ, crime ಇಲ್ಲಿ ಪೆಂಡಿಂಗ್ ಇರ್ಬೇಕಾದ್ರೆ ಆ ಬೆಂಚಲ್ಲಿ ಹೆಂಗ್ ಮೂವ್ ಮಾಡಿದ್ರಿ ನೀವು?
First there was ಈ ಕೇಸ್ ಅಲ್ಲ ಸ್ವಾಮಿ.
ಮತ್ತೆ
Prior to the lodging of this matter, one complaint had been lodged against his wife. She filed one writ petition before the Honorable High Court and that came to be compromised and ಅದ್ರಲ್ಲಿ ಡಿಫ್ರೀಸ್ ಆಗ್ಬೇಕು ಅಂತಿದೆ, ಅದ್ರದ್ದು ನೋಟಿಫಿಕೇಶನ್ ಇವ್ರಿಗೆ ಹೋಗಿದೆ ಸರ್. ಈ ಕೇಸಲ್ಲಿ ಡಿಫ್ರೀಸ್ ಆಗಿದೆ ಅನ್ನೋದು I am ಇದು
there are 3 orders passed here. When will you defreeze it? Tumakuru town police station police inspector ಯಾರು?
ನಾನು ಹೌದು.
ನೀವೇನಾ? ಈ ಕ್ರೈಮ್ ಬಗ್ಗೆ ಗೊತ್ತೇ ಇಲ್ವಾ ನಿಮಗೆ? ಈ ಪೆಟಿಷನ್ ಪೆಂಡಿಂಗ್ ಇರೋದು
ಅದು 31ಕ್ಕೆ ಆದೇಶ ಇದೆ ಸ್ವಾಮಿ.
31ಕ್ಕೆ ಆದೇಶ ಇಲ್ಲ. ಇದ್ರಲ್ಲಿ ಇದು ಡಿಫ್ರೀಸ್ ಮಾಡಿದಾರಾ?
ಅದು ಡಿಫ್ರೀಸ್.
30 ಮಾಡಿದ್ದೀವಿ.
ಯಾಕೆ ಕಾಂಪ್ರಮೈಸ್ ಆಯ್ತು ಅಂತ?
ಇಲ್ಲ ಸ್ವಾಮಿ, ಆದೇಶ ಬಂತು ಸ್ವಾಮಿ, ಮಾಡಿದ್ದೀವಿ.
ಮತ್ತೆ ಈ ಆದೇಶ ಬಂದ ಮೇಲೆ ಮಾಡಿಲ್ಲ.
ನಾನ್ ಮಾಡಿರೋ ಆದೇಶ ಬಂದ್ಮೇಲೆ ಮಾಡಿಲ್ಲ.
ಅಲ್ಲ, ಅದು ಕಮ್ಯುನಿಕೇಟ್ ಆಗಿಲ್ಲ ಸ್ವಾಮಿ.
Let him file an affidavit, my lord. I'll ask my office to.
ನೀವು ಅಫಿಡವಿಟ್ ಹಾಕಿ Communicate ಆಗಿಲ್ಲ ಅಂತ. I will ask the additional SPP also to file an affidavit.
I'll ask my office.
We will ask the DG, the IG hold an enquiry as to why the orders of this court are not being implemented. They are taken for granted. That can't happen at all. That can't happen. File an affidavit.
Him file an affidavit. I'll ask my office to file an affidavit according to.
Your office also shall file an affidavit. Communicate ಯಾವಾಗಾಯ್ತು?
Yes.
ಒಂದಲ್ಲ ಮೂರು ಆರ್ಡರ್ ಮಾಡಿ. ಎಸ್, ನಾಳೆ ಹಾಕ್ತೀರಾ? ಅಫಿಡವಿಟ್ ಹಾಕ್ತೀರಾ? ಡಿಫ್ರೀಸ್ ಮಾಡ್ತೀರಾ? ಅಫಿಡವಿಟ್ ಹಾಕ್ತೀರಾ?
ಡಿಫ್ರೀಸ್ ಮಾಡ್ತೀವಿ.
ಯಾರ್ದು?
ತಾವು ಯಾವ ಇಲ್ಲಿ ಆದೇಶ ಏನಾಗುತ್ತೆ ಅದು ಮಾಡ್ತೀವಿ. ಈಗ ಆಗಿರೋ ಆದೇಶ.
May I make
affidavit ಹಾಕೋದ್ ಹಾಕಿ.